ದಾನ ಮಾಡುವ ಪದ್ಧತಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಾಚೀನ ಕಾಲದಿಂದಲೂ ಪಾಲಿಸಲ್ಪಡುವ ಮಹತ್ವಪೂರ್ಣ ಪರಂಪರೆ. ದಾನವು ನಮ್ಮ ಜೀವನದಲ್ಲಿ ಪಾಪ ಪರಿಹಾರವನ್ನು ತರಲು ಮತ್ತು ನಮಗೆ ಶ್ರೇಯಸ್ಸು ನೀಡಲು ಕಾರಣವಾಗುತ್ತದೆ. ಈ ದಾನದ ಮಹತ್ವವನ್ನು ವಿವರಿಸಲು ನಾವು ತಾವು ಮಾಡಿದ ದಾನದಿಂದ ಯಾವ ಅನುಕೂಲಗಳನ್ನು ಪಡೆಯಬಹುದು ಎಂಬುದನ್ನು ತಿಳಿಯೋಣ. ಅನ್ನದಾನ ಮಾಡಿದರೆ ದಾರಿದ್ರ್ಯ ನಾಶವಾಗುತ್ತದೆ, ಸಾಲಗಳು ತೀರುತ್ತವೆ. ವಸ್ತ್ರದಾನ ಮಾಡಿದರೆ ಆಯುಷ್ಯ ಹೆಚ್ಚುತ್ತದೆ. ಜೇನುತುಪ್ಪದ ದಾನ ಮಾಡಿದರೆ ಪುತ್ರಭಾಗ್ಯ ಲಭಿಸುತ್ತದೆ. ದೀಪದ ದಾನ ಮಾಡಿದರೆ ಕಣ್ಣು ಚೆನ್ನಾಗಿ ಕಾಣಿಸುತ್ತದೆ. ಅಕ್ಕಿದಾನ ಮಾಡಿದರೆ ಪಾಪ ಪರಿಹಾರವಾಗುತ್ತದೆ. ತುಪ್ಪದ ದಾನ ಮಾಡಿದರೆ ರೋಗ ನಿವಾರಣೆಯಾಗುತ್ತದೆ. ಹಾಲಿನ ದಾನ ಮಾಡಿದರೆ ದುಃಖ ತೀರುತ್ತದೆ. ಮೊಸರಿನ ದಾನ ಮಾಡಿದರೆ ಇಂದ್ರಿಯಗಳು ವೃದ್ಧಿಯಾಗುತ್ತವೆ. ಹಣ್ಣುಗಳ ದಾನ ಮಾಡಿದರೆ ಬುದ್ಧಿಸಿದ್ಧಿಯೂ ಲಭಿಸುತ್ತದೆ. ಬಂಗಾರದ ದಾನ ಮಾಡಿದರೆ ಕುಟುಂಬದ ದೋಷಗಳು ನೀಗುತ್ತದೆ. ಬೆಳ್ಳಿಯ ದಾನ ಮಾಡಿದರೆ ಮನಸ್ಸಿನ ಚಿಂತೆ ನೀಗುತ್ತದೆ. ಗೋವುಗಳ ದಾನ ಮಾಡಿದರೆ ಋಷಿ, ಸಾಧು, ದೇವರು, ಪಿತೃಗಳಿಂದ ವಿಮೋಚನೆ ಸಿಗುತ್ತದೆ. ತೆಂಗಿನಕಾಯಿ ದಾನ ಮಾಡಿದರೆ ನೆನೆದ ಕಾರ್ಯ ಸಿದ್ಧಿಸುತ್ತದೆ. ನೆಲ್ಲಿಕಾಯಿ ದಾನ ಮಾಡಿದರೆ ಜ್ಞಾನ ದೊರಕುತ್ತದೆ. ಭೂಮಿದಾನ ಮಾಡಿದರೆ ಈಶ್ವರ ದರ್ಶನವಾಗುತ್ತದೆ. ಈ ಎಲ್ಲಾ ದಾನಗಳ ಮಹತ್ವವನ್ನು ತಿಳಿದು ನಮ್ಮ ಜೀವನದಲ್ಲಿ ಅನುಸರಿಸುವ ಮೂಲಕ ಶ್ರೇಯಸ್ಸನ್ನು ಪಡೆಯೋಣ. ದಾನವು ನಮ್ಮ ಮನಸ್ಸಿಗೆ ಶಾಂತಿ, ಕುಟುಂಬಕ್ಕೆ ಸಮೃದ್ಧಿ ಮತ್ತು ಸಮಾಜಕ್ಕೆ ಹಿತಕಾರಿಯಾಗಿದೆ. ನಿಮಗೆ ಈ ಮಾಹಿತಿ ಉಪಯುಕ್ತವಾಗಿ ಅನಿಸುತ್ತಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮ್ಮನ್ನು ಹೆಚ್ಚು ಪ್ರೇರೇಪಿಸುತ್ತದೆ.